ಚಂಪಾ ಎಂದೇ ನಾಮಾಂಕಿತರಾಗಿದ್ದ ಚಂದ್ರಶೇಖರ್ ಪಾಟೀಲರು ಸಾಹಿತ್ಯ ಹಾಗೂ ನಾಡು ನುಡಿಯ ಹೋರಾಟಗಳ ಜೊತೆಗೆ ಸಾಮಾಜಿಕ ಕ್ರಾಂತಿಯನ್ನ ಕೂಡ ಬಯಸಿದವರಾಗಿದ್ದರು ಎಂದು ಪ್ರಾಧ್ಯಾಪಕ ಲೇಖಕ ಡಾಕ್ಟರ್ RG Hegde ಹೇಳಿದರು. ದಾಂಡೇಲಿಯ ಕರ್ನಾಟಕ ಸಂಘದ ಪಂಚಗಾನ ಭವನದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡಿದ್ದ ಅಗಲಿದ ಚಂದ್ರಶೇಖರ್ ಪಾಟೀಲರ ನುಡಿನಮನ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ತಮ್ಮ ಮಾತುಗಳು ಹಾಗೂ ಬರಹಗಳ ಮೂಲಕ ಆಡಳಿತ ವ್ಯವಸ್ಥೆಗೆ ಬಿಸಿ ಮುಟ್ಟಿಸುತ್ತಿದ್ದ ಚಂಪಾರವರು ಅಷ್ಟೇ ಅಭಿವೃದ್ಧಿಪರ ನಿಲುವುಳ್ಳವರೂ ಆಗಿದ್ದರು. ತಮ್ಮ ಹಾಸ್ಯ ಪ್ರಜ್ಞೆಯ ಮೂಲಕ ಎಂತಹದ್ದೇ ಸಂದರ್ಭದಲ್ಲಿಯೂ ಕೂಡ ಎದುರಿಗಿದ್ದವರನ್ನ ತಮ್ಮ ಮಾತುಗಳ ಮೂಲಕ ನಗಿಸುವಂತಹ ಕಲೆ ಹೊಂದಿದ್ದರು. ಶಿಕ್ಷಣದ ಜೊತೆಗೆ ಸಾಹಿತ್ಯ, ಸಂಘಟನೆ ಹೋರಾಟಗಳಲ್ಲಿ ತೊಡಗಿಸಿಕೊಂಡು ತಮ್ಮ ಸಂಕ್ರಮಣ ಪತ್ರಿಕೆಯ ಮೂಲಕ ನಾಡಿನ ಮನೆ ಮಾತಾಗಿದ್ದರು. ಇಂದು ಅವರ ಅಗಲುವಿಕೆ ಈ ನಾಡಿನ ಸಾಹಿತ್ಯ ಲೋಕಕ್ಕೆ ತುಂಬಲಾರದ ನಷ್ಟವನ್ನ ಉಂಟು ಮಾಡಿದೆ ಎಂದರು.
ನಂಜುಂಡಪ್ಪ ಅಂತೆಲ್ಲ ಅವರು ಇದರಲ್ಲಿ ಬರೆದಿದ್ರು ಲಂಕೇಶ್ ಪತ್ರಿಕೆಯಲ್ಲಿ. ಆದರೆ ನಂಜುಂಡಪ್ಪ ಅವರು ಅವರನ್ನು ಗೌರವಿಸಿದರು. ಅವರು ಹೇಳಿದರು, ನಿಜವಾಗಿ ನನ್ನ ಬಗ್ಗೆ ಮಾತನಾಡಿದ್ದು ನೀವು ಒಬ್ಬರೇ, ಬಹಳ ಸಂತೋಷದ ವಿಷಯ ಅಂತ. ಅಂದರೆ ಅವರಿಗೆ ಇಡೀ ಜಗತ್ತು ಅದನ್ನು ಬೇರೆ ಮಾಡಬೇಕು, ಈ ಜಗತ್ತು ಬೇಡ, ಇದನ್ನು ಬದಲಾಯಿಸಬೇಕು ಜಗತ್ತನ್ನು, ಈ ಜಗತ್ತು ಸರಿಯಾಗಿಲ್ಲ ಎನ್ನುವಂಥ ಭಾವನೆ ಇತ್ತು. ಆ ಭಾವನೆ ಎಲ್ಲ ಕಡೆ ವ್ಯಕ್ತ ಆಗ್ತಿದೆ. ನಾವು ಮುಖ್ಯವಾಗಿ ಅವರ ಮೇಲೆ ಮೂರು ರೀತಿಯ ಪ್ರಭಾವಗಳನ್ನು ಹೇಳ್ತೇವೆ. ಅವರು ಇಂಗ್ಲೆಂಡ್ನಲ್ಲಿ ಲೀಡ್ಸ್ನಲ್ಲಿ ಕಲಿತವರು. ಆ ಸಮಯದಲ್ಲಿ ಅವರು ಕಲಿತಾ ಇರಬೇಕಿದ್ರೆ ಇಂಗ್ಲೆಂಡ್ನಲ್ಲಿ ಮೂರು ರೀತಿಯ ಚಳುವಳಿಗಳು ನಡೆದವು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷ BN Vasare ಮಾತನಾಡಿ, ಚಂಪಾರವರು ಬರೆದಂತೆ ಬದುಕಿದವರು, ಬದುಕಿದಂತೆ ಬರೆದಿದ್ದರು. ತಮ್ಮ ಬರಹಗಳ ಜೊತೆಗೆ ಯಾವುದೇ ಮಡಿವಂತಿಕೆ ಇಲ್ಲದೆ ನಾಡುನುಡಿಯ ಹೋರಾಟಗಳಲ್ಲಿ ಭಾಗವಹಿಸಿದ್ದರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಅಮೂಲಾಗ್ರವಾದ ಸಂಘಟನೆಯನ್ನ ಮಾಡುವ ಮೂಲಕ ಜನರ ಮನದಲ್ಲಿ ಇನ್ನೂ ಅಚ್ಚಳಿಯದೆ ಉಳಿಯುವಂತ ಕೆಲಸ ಮಾಡಿದ್ದರು. ಎಂತಹ ಕಿರಿಯನನ್ನು ಕೂಡ ಗುರುತಿಸಿ ಗೌರವಿಸುವ ಅವರ ಸರಳ ವ್ಯಕ್ತಿತ್ವ ಹಾಗೂ ಜೀವನ ಪ್ರೀತಿ ಮತ್ತೊಬ್ಬರಿಗೆ ಮಾದರಿಯಾದುದು ಎಂದ ವಾಸರಿಯವರು ಕುಮಟಾದಲ್ಲಿ ನಡೆದಿದ್ದ ಕಾರ್ಯಕ್ರಮದಲ್ಲಿ ಜೊತೆಗಿದ್ದನ್ನ ನೆನೆದು ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅವರ ಅಗಲುವಿಕೆಗೆ ಶೋಕ ವ್ಯಕ್ತಪಡಿಸುತ್ತದೆ ಎಂದರು.
ಎಡಮಾಡಿಕೊಟ್ಟಿತ್ತು. ನಾವು ಆವಾಗ ಸಾಹಿತ್ಯ ಪರಿಷತ್ನಲ್ಲಿ ಇಲ್ಲ, ಆದರೆ ಪತ್ರಿಕೆಗಳನ್ನು ಓದ್ತಿದ್ವಿ. ಅದರ ನಂತರದಲ್ಲೂ ಕೂಡ ನಾವು ಅದನ್ನು ಗಮನಿಸಿದ್ದೀವಿ. ಸಾಹಿತ್ಯ ಪರಿಷತ್ತಿಗೆ ಸರ್ಕಾರದ ಹಣ ಬೇಕಾಗಿಲ್ಲ ಅಂತ ಹೇಳಿ ಈಗಲೂ ಹೇಳ್ತಾ ಬಂದವರು ಚಂಪಾವರೇ ಆಗಿದ್ರು. ಬೇಕಾಗಿದೆ ಅದೊಂದು ಸ್ವಾಯತ್ತ ಸಂಸ್ಥೆಯಾಗೇ ಇರಬೇಕು ಅಂತೇಳಿ. ಮತ್ತೆ ಅವರು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಿದ್ದಾಗ ಶಿವಮೊಗ್ಗದಲ್ಲಿ ಸಮ್ಮೇಳನ ಮಾಡಿದಾಗ ರಾಜಕೀಯ ಪಕ್ಷಗಳಿಗೆ ಮಣೆ ಹಾಕ್ತಿರೋದು, ಸರ್ಕಾರಕ್ಕೆ ಮಣೆ ಹಾಕ್ತಿರುವಂಥ ಸಂದರ್ಭದಲ್ಲಿ ಒಂದು ಸಾಂಸ್ಕೃತಿಕವಾದ ಸಂಘರ್ಷ ನಡೆದಿತ್ತು. ಬಟ್ ಆ ಸಂದರ್ಭದಲ್ಲೂ ಕೂಡ ಅದೆಲ್ಲೂ ರಾಜಿಯಾಗಲಿಲ್ಲ. ಅಂತಹ ದಿಟ್ಟತನದ ನೇರತನದ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೇವೆ. ಅವರು ಇನ್ನೂ ಇರಬೇಕಿತ್ತು. ಈ ಎರಡು ಚೇತನಗಳ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ಮುಂದೆ ಸಾಧ್ಯ ಆದರೆ ಇದ್ರ ಬಗ್ಗೆ ಒಂದು ಏನು ಅವರ ಬದುಕು ಮತ್ತು ಬರಹದ ಬಗ್ಗೆ ನಾವು ಚರ್ಚೆ ಮಾಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋಣ.
ಇನ್ನು ದಾಂಡೇಲಿ ಪ್ರೆಸ್ ಕ್ಲಬ್ನ ಅಧ್ಯಕ್ಷ ಯುಎಸ್ ಪಾಟೀಲ್, ಚಿಂತಕ ಎಸ್ಎಸ್ ಪೂಜಾರ್ ಮಾತನಾಡಿ ಚಂಪಾರವರ ಹೋರಾಟದ ಗುಣಗಳನ್ನು ಸ್ಮರಿಸಿದ್ರು. ಈ ಸಂದರ್ಭದಲ್ಲಿ ಸಾಹಿತಿಗಳಾದ ಮುರ್ತುಜಾ ಹುಸೇನ್, ನರೇಶ್ ನಾಯ್ಕ್, ನಾರಾಯಣ್ ನಾಯ್ಕ್, ಪ್ರಮುಖರಾದ ಮೋಹನ್ ಹಲ್ವಾಯಿ, ಕೀರ್ತಿ ಗಾಂವ್ಕರ್, ನಾಗೇಶ್ ನಾಯ್ಕ್, ಹನುಮಂತ ಕುಂಬಾರ್, ಸುರೇಶ್ ನಾಯಕ್, ತೃಪ್ತಿ ನಾಯಕ್, ಸುರೇಶ್ ಕಾಮತ್, ಎಂಬಿ ಅಪ್ಪನ್ ಗೌಡರ್, ಅಶೋಕ್ ಪಾಟೀಲ್, ಗೌರೀಶ್ ಬಾಬ್ರೇಕರ್, ಸಾದಿಕ್ ಮುಲ್ಲಾ, ಜಾಫರ್ ಮಸನಗಟ್ಟಿ, ಸುಭಾಷ್ ನಾಯಕ್, ಬಸಪ್ಪ ಮುಂತಾದವರಿದ್ದರು. ಕಾರ್ಯಕ್ರಮದಲ್ಲಿ ಚಂದ್ರಶೇಖರ್ ಪಾಟೀಲರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಸಲ್ಲಿಸಿ ಮೌನಾಚರಿಸಿ ಶ್ರದ್ಧಾಂಜಲಿ ಅರ್ಪಿಸಲಾಯಿತು.
ರಾಜ್ಯ ಸರ್ಕಾರ ಕೋವಿಡ್ ತಡೆ ಹೆಸರಿನಲ್ಲಿ ಮಾರ್ಗಸೂಚಿ ಹೊರಡಿಸಿದೆಯಾದರೂ ಆ ಬಗ್ಗೆ ಅಧಿಕಾರಿಗಳು ಈ ಮೊದಲಿನಂತೆ ಗಂಭೀರವಾಗಿಲ್ಲ. ಮಹಾರಾಷ್ಟ್ರ, ಗೋವಾ, ಕೇರಳ ಎಲ್ಲಾ ಕಡೆಯಿಂದ ಜನರು ಬರುತ್ತಲೇ ಇದ್ದಾರೆ, ಹೋಗುತ್ತಲೇ ಇದ್ದಾರೆ. ತಪಾಸಣೆ ಎನ್ನುವುದು ನೆಪ ಮಾತ್ರಕ್ಕೆ ಎಂಬಂತಾಗಿದೆ.
ಸರ್ಕಾರ ಹೊರಡಿಸಿರುವ ಮಾರ್ಗಸೂಚಿಗೂ ಭಟ್ಕಳ ತಾಲೂಕಿನಲ್ಲಿ ಕಂಡುಬರುತ್ತಿರುವ ವಾಸ್ತವ ಚಿತ್ರಣಕ್ಕೂ ಒಂದಕ್ಕೊಂದು ತಾಳೆಯಾಗ್ತಿಲ್ಲ. ತಾಲೂಕಿನಲ್ಲಿ ರೈಲು ನಿಲ್ದಾಣದಲ್ಲಿ ಆರೋಗ್ಯ, ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಅದು ಯಾವಾಗ ಬಂದ್ರೋ ಯಾವಾಗ ಹೋದ್ರೋ ಒಂದು ಗೊತ್ತಾಗ್ತಲೇ ಇಲ್ಲ. ರೈಲಿನಿಂದ ನಿತ್ಯವೂ ಹೊರರಾಜ್ಯಗಳಿಂದ ಜನರು ಭಟ್ಕಳ ರೈಲು ನಿಲ್ದಾಣಕ್ಕೆ ಬಂದಿಳಿಯುತ್ತಿದ್ದು ಅಧಿಕಾರಿಗಳಿಗೂ ಅದಕ್ಕೂ ಸಂಬಂಧವೇ ಇಲ್ಲದಾಗಿದೆ. ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ. ರಸ್ತೆಯ ತಪಾಸಣೆ ಎನ್ನುವುದು ಒಂದು ಜೋಕ್ನಂತೆ ಆಗಿಬಿಟ್ಟಿದೆ. ವೀಕೆಂಡ್ ಕರ್ಫ್ಯೂ ಹೆಸರಿನಲ್ಲಿ ದುಡಿದು ತಿನ್ನುವ ಜನ ಈ ಪೊಲೀಸ್ ಕೊರೋನಾ ಹಿಡಿಯುವ ಅಧಿಕಾರಿಗಳಿಗೆ ಹೆದರಿ ಮನೆಯಲ್ಲಿಯೇ ಕುಳಿತುಕೊಂಡು ಸಂಕಟ ಪಡ್ತಿದ್ರೆ ತಿರುಗಾಡುವವರು ತಿರುಗಿ ಮನೆ ಸೇರಿಕೊಂಡಿದ್ದಾರೆ. ಕಳೆದ ರವಿವಾರವಂತೂ ಯುವಕರು ಗುಂಪು ಗುಂಪಾಗಿ ರಸ್ತೆಯಲ್ಲಿ ಅಡ್ಡಾಡಿಕೊಂಡೇ ಇದ್ರು. ಹಾಗಾದ್ರೆ ಈ ಕರ್ಫ್ಯೂ ಮಾರ್ಗಸೂಚಿ ಯಾರಿಗೆ ಎನ್ನುವುದಕ್ಕೆ ಅಧಿಕಾರಿಗಳ ಬಳಿ ಉತ್ತರ ಇಲ್ಲ. ಕಚೇರಿಯಲ್ಲಿ ಕುಳಿತು ಮಾರ್ಗಸೂಚಿ ನಿಯಮಗಳನ್ನ ಪಠಿಸ್ತಿದ್ದಾರೆ. ಜನರ ಮುಂದೆ ಇನ್ನಷ್ಟು ಕುಬ್ಜರಾಗ್ತಿದ್ದಾರೆ. ಇದು ಸರ್ಕಾರದ ತಪ್ಪೋ ಅಧಿಕಾರಿಗಳದ್ದೋ ಯಾವುದಕ್ಕೂ ಸದ್ಯ ಉತ್ತರ ಸಿಗ್ತಿಲ್ಲ. ಭಟ್ಕಳದಲ್ಲಿ ಸ್ಥಾಪಿಸಲಾಗಿರುವ ಗೊರಟೆ ಹಾಗೂ ಶಿರಾಲಿ ಚೆಕ್ಪೋಸ್ಟ್ಗಳಲ್ಲಿ ಕೇರಳ, ಗೋವಾ ಮತ್ತು ಮಹಾರಾಷ್ಟ್ರ ಗಡಿಭಾಗಗಳಿಂದ ಆಗಮಿಸುವ ಪ್ರಯಾಣಿಕರಿಗೆ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ನಿರ್ದೇಶನಗಳನ್ವಯ ಸರ್ವೇಕ್ಷಣಾ ಚಟುವಟಿಕೆಗಳನ್ನು ನಡೆಸಲಾಗುವುದು. ರಸ್ತೆ, ರೈಲ್ವೆ ಮತ್ತು ವಾಯುಮಾರ್ಗದ ಮೂಲಕ ಬರುವ ಎಲ್ಲ ವಾಹನಗಳ ತಪಾಸಣೆ ಮಾಡಲಾಗುತ್ತಿದ್ದು, ಆಯಾ ಪ್ರಾಧಿಕಾರದ ಅಧಿಕಾರಿಗಳು 72 ಗಂಟೆಗಳ ಪೂರ್ವದ ಗಂಟಲು ದ್ರವ ಪರೀಕ್ಷೆಗೆ ಒಳಪಡಿಸಿದ ಪ್ರಮಾಣ ಪತ್ರವನ್ನ ಕಡ್ಡಾಯವಾಗಿ ಹಾಜರುಪಡಿಸತಕ್ಕದ್ದು ಎಂದು ಭಟ್ಕಳ ತಹಶೀಲ್ದಾರರು ಹೊರಡಿಸಿರುವ ಮಾರ್ಗಸೂಚಿಯಲ್ಲಿ ತಿಳಿಸ್ತಾರೆ. ಆದರೆ ಇದನ್ನ ಓದಿಕೊಂಡು ಚೆಕ್ಪೋಸ್ಟ್, ರೈಲ್ವೆ ನಿಲ್ದಾಣಕ್ಕೆ ಹೋದ್ರೆ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳೋದು ಗ್ಯಾರಂಟಿ. ಸದ್ಯದ ಕೊರೋನಾ ಪರಿಸ್ಥಿತಿಯ ಬಗ್ಗೆ ಮಾತನಾಡಿರುವ ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಹೆಚ್ಚಿನ ಜನರು 2 ಡೋಸ್ ಕೊರೋನಾ ತಡೆ ಲಸಿಕೆಯನ್ನ ಪಡೆದಿರೋದ್ರಿಂದ ಕೊರೋನಾ ಮೂರನೇ ಅಲೆ ಅಷ್ಟೊಂದು ಪರಿಣಾಮಕಾರಿಯಾಗಿಲ್ಲ. ಸದ್ಯ ಇಬ್ಬರು ಕೊರೋನಾ ಸೋಂಕಿತರು ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆದರೆ ಮೂರನೇ ಅಲೆಯ ಬಗ್ಗೆ ನಿಷ್ಕಾಳಜಿ ಬೇಡ ಎಂಬ ಎಚ್ಚರಿಕೆಯನ್ನೂ ನೀಡಿದ್ದಾರೆ. ಇತ್ತ ಅಂಕೋಲಾದಲ್ಲೂ ಕೋವಿಡ್ ಜಾಗೃತಿಗಾಗಿ ಮಾಸ್ಕ್ ಧರಿಸದೆ ಬಂದವರಿಗೆ ಪೊಲೀಸರು ದಂಡ ವಿಧಿಸುತ್ತಿದ್ದಾರೆ. ಪಿಎಸ್ಐ ಪ್ರವೀಣ್ ಕುಮಾರ್ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಪಟ್ಟಣಕ್ಕೆ ಬರುವ ಮಾಸ್ಕ್ ಧರಿಸದವರಿಗೆ ದಂಡದ ಬಿಸಿ ಮುಟ್ಟಿಸುತ್ತಿದ್ದಾರೆ. ಆದರೆ ಅತ್ತ ಕಾಂಗ್ರೆಸ್ನವರು ಪಾದಯಾತ್ರೆ ನಡೆಸಿದ್ರೂ ಯಾವುದೇ ಕ್ರಮ ಕೈಗೊಳ್ತಿಲ್ಲ. ನಮಗ್ಯಾಕೆ ದಂಡ ಎಂದು ಜನರು ಪೊಲೀಸರ ಕ್ರಮಕ್ಕೆ ಟೀಕೆ ವ್ಯಕ್ತಪಡಿಸುತ್ತಿದ್ದಾರೆ. ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಸ್ನೇಹಿತ ಆನಂದ್ ಸಾಲೇರವರು ಶಿರಸಿ ನಗರಸಭೆಯ ಎರಡನೇ ಅವಧಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ಸಂತಸದ ವಿಷಯ. ಅವರ ಅವಧಿಯಲ್ಲಿ ನಗರಕ್ಕೆ ಇನ್ನಷ್ಟು ಅಭಿವೃದ್ಧಿಯಾಗಲಿ ಎಂದು ಹಾರೈಸುವ ಮೋಹನ್ ಆರ್ ಮಡಿವಾಳ್, ಅಧ್ಯಕ್ಷರು, ವಿದ್ಯುತ್ ಗುತ್ತಿಗೆದಾರರ ಸಂಘ, ಉತ್ತರ ಕನ್ನಡ, ಶಿರಸಿ.
ಲೋಕಶಕ್ತಿ ಪಾರ್ಟಿ ಕರ್ನಾಟಕ ವತಿಯಿಂದ ದಿವಂಗತ ರಾಮಕೃಷ್ಣ ಹೆಗಡೆಯವರ 18ನೇ ಪುಣ್ಯಸ್ಮರಣೆ, ಸವಿನೆನಪು ಮತ್ತು ನುಡಿನಮನ ಇದೇ ಜನವರಿ 12ರಂದು ಸಮಯ ಬೆಳಿಗ್ಗೆ 9 ಗಂಟೆಗೆ ರಾಮಕೃಷ್ಣ ಹೆಗಡೆಯವರ ಪುತ್ಥಳಿಗೆ ಮಾಲಾರ್ಪಣೆ. ಶ್ರೀ ರಾಮಕೃಷ್ಣ ಹೆಗಡೆ ಅಭಿಮಾನಿ ಬಳಗ ಶಿರಸಿ, ಸಿದ್ದಾಪುರ, ಉತ್ತರ ಕನ್ನಡ ಇವರ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಮತ್ತು ಸಭಾ ಕಾರ್ಯಕ್ರಮ. ಸ್ಥಳ ಅಂಬೇಡ್ಕರ್ ಭವನ, ಯಲ್ಲಾಪುರ ಮುಖ್ಯ ರಸ್ತೆ, ಶಿರಸಿ. ಸಭಾಧ್ಯಕ್ಷತೆಯನ್ನ ಲೋಕಶಕ್ತಿ ಪಾರ್ಟಿಯ ರಾಜ್ಯಾಧ್ಯಕ್ಷ ಶ್ರೀ ಚಂದ್ರಶೇಖರ್ ವಿ ಸ್ಥಾವರಮಠ ಇವರು ವಹಿಸಲಿದ್ದಾರೆ. ಇನ್ನು ಹಲವರು ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ತಾವು ಬನ್ನಿ, ತಮಗೆಲ್ಲ ಸ್ವಾಗತ ಕೋರುವ ಶಿರಸಿ ಸಿದ್ದಾಪುರ ಲೋಕಶಕ್ತಿ ಪಾರ್ಟಿಯ ಕಾರ್ಯಕರ್ತರಾದ ಶ್ರೀ ಬಾಂಧವ್ಯ ಹೆಗಡೆ. ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು.
ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.